ಹಲೋ ಫ್ರೆಂಡ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ನಿಮ್ಮ ಆಶೀರ್ವಾದದಿಂದ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾನು ಇಲ್ಲಿ ಸೈಟ್ ಸೀನ್ ಬಂದಿದ್ದೀನಿ. ಆ ಸೈಟ್ ಸೀನ್ ಯಾವ ಜಾಗದಲ್ಲಿ ನಿಂತಿದ್ದೀನಿ ಅಂದರೆ, ಇಲ್ಲಿ mint yeriya ಅಂತಾರೆ, ಅಂದರೆ tankashale. ಆಗಿನ ಕಾಲದಲ್ಲಿ ನಾಣ್ಯಗಳೆಲ್ಲ ತಯಾರು ಮಾಡ್ತಾಯಿದ್ರು. ನಾಣ್ಯಗಳಂದರೆ ಹಿತ್ತಾಳಿವು, ರಾಗಿವು, ಅಂದರೆ ಕರೆನ್ಸಿ ದುಡ್ಡು ತಯಾರು ಮಾಡ್ತಾರಲ್ಲ, ಆ ಥರ ಇಲ್ಲಿ ತಯಾರು ಮಾಡ್ತಾ ಇದ್ರಂತೆ. ಅದು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲೇ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಪ್ರೆಸ್ ಮಾಡಿ. ಇದರಿಂದ ಏನಾಗುತ್ತಪ್ಪ ಅಂದರೆ, ನಾವು ಯಾವುದೇ ವಿಡಿಯೋ ಮಾಡಲಿ ಮೊದಲು ನೋಟಿಫಿಕೇಶನ್ ಹೋಗಿ ನಿಮಗೆ ಬರುತ್ತೆ. ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದಷ್ಟು ಇನ್ನಷ್ಟು ಈ ಥರ ವಿಡಿಯೋ ಮಾಡ್ಬೇಕಂತ ನಮಗೆ ಆಸಕ್ತಿ ಹುಟ್ಟುತ್ತೆ. ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ನಾನು ಆಟೋ ಇಲ್ಲಿ ನಿಲ್ಲಿಸಿದ್ದೀನಿ. ಇಲ್ಲಿಂದ ಹೋಗೋದು ಈ ಕಡೆ. ಇದು ಎಂಟ್ರೆನ್ಸು. ಇಲ್ಲಿ ಬೋರ್ಡ್ ಕಾಣ್ತಾ ಇದೆ ನೋಡಿ, tankashale mint yeriya. ನೋಡಿದ್ರ? ಇದೆಲ್ಲ ಕೋಟೆ ನೋಡಿ, ಯಾವ ಥರ ಇದೆ ಕೋಟೆ ನೋಡಿ. ಅಲ್ಲಿ ಒಬ್ರು ಬರ್ತಿದಾರಲ್ಲ, ಅವರೇ ನಮ್ಮ ಕಸ್ಟಮರ್. ಇಲ್ಲಿ ಯಾರಾದರೂ ಟೂರಿಸ್ಟ್ ಬಂದರೆ ಕೂತ್ಕೊಳ್ಳೋಕ್ಕೆ ನೋಡಿ, ಕಲ್ಲಿಂದ ಮಾಡಿರುವಂಥ ಸೀಟ್ಗಳು, ಕೂಡುವಂಥ ಸೀಟು ನೋಡಿ, ಚೆನ್ನಾಗಿದೆ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಹಜಾರರಾಮ ಟೆಂಪಲ್ ಅಂತಾರೆ. ಹಜಾರರಾಮ ಟೆಂಪಲು ಅದು ನಾನು ನಿಮಗೆ ಇನ್ನೊಂದು ದಿನ ತೋರಿಸ್ತೀನಿ. ಈಗ ನಾವು ಇಲ್ಲಿ mint yeriya ನೋಡೋಣ. ಆಗಿನ ಕಾಲದಲ್ಲಿ ನಾಣ್ಯಗಳೆಲ್ಲ ತಯಾರು ಮಾಡ್ತಕ್ಕಂಥ ಪ್ಲೇಸು ನೋಡಿ. ಇದೇ mint yeriya. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು mint yeriya ಅಂತಾರೆ. ಈ ಬೇಸ್ಮೆಂಟ್ ಬೇಸ್ಮೆಂಟ್ ತರ ಕಾಣ್ತಾ ಇದಲ್ಲ, ಈ ಬೇಸ್ಮೆಂಟ್ ತರ ಕಾಣೋದನ್ನೇ mint yeriya. ಆಗಿನ ಕಾಲದಲ್ಲಿ ನಾಣ್ಯಗಳೆಲ್ಲ ತಯಾರು ಮಾಡ್ತಾ ಇದ್ದಂತೆ. ಅಲ್ಲಿ ಕಾಣ್ತಾ ಇದೆ ನೋಡಿ, ಅದು ಮಹಮ್ಮದನ್ ಮಸೀದ್ ಅಂತಾರೆ. ಹಿಂದ್ಗಡೆ ಕಾಣ್ತಾ ಇದೆಯಲ್ಲ, ಹಿಂದ್ಗಡೆ ಕಾಣೋದು ಮಹಮ್ಮದನ್ ಮಸೀದು. ಇದೆಲ್ಲ mint yeriya, ನಾಣ್ಯಗಳು ಇಲ್ಲೇ ತಯಾರು ಮಾಡ್ತಾ ಇದ್ರು. ಇದೆಲ್ಲ mint yeriya ನೋಡಿ, ಎಷ್ಟು ಚೆನ್ನಾಗಿದೆ. ಬನ್ನಿ ನೀವು ಒಂದ್ಸರಿ hampiಗೆ. hampiಗೆ ಬಂದರೆ ನಾನು ಇಲ್ಲಿರ್ತೀನಿ, ನಾನು ನಿಮಗೆಲ್ಲ hampi ತೋರಿಸ್ತೀನಿ. ತುಂಬ ಚೆನ್ನಾಗಿದೆ hampi ನೋಡಿ. ಇದೆಲ್ಲ ಹಿಂದ್ಗಡೆ ಎಷ್ಟು ಸಖತ್ತಾಗಿದೆ ಎಲ್ಲ ಪ್ಲೇಸು. hampiಯಿಂದ ನಾವು ಈ ಕಡೆ ಬರೋದು, ಇದು ರೂಟು, hampiಯಿಂದ ಬರುವಂಥ ರೂಟು. ಆಮೇಲೆ ಈ ಕಡೆಯಿಂದ ಇಲ್ಲಿ ಒಳಗಡೆ ಹೋಗೋದೆಲ್ಲ ಲೋಟಸ್ ಮಾಲು ಅದೆಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಪ್ಲೇಸು ತುಂಬ ಸಖತ್ತಾಗಿರುತ್ತೆ. ಅವ್ರು ಆ ಕಡೆಯಿಂದ ಬಂದಿದ್ದಾರೆ. ನಾನು ಆ ಕಡೆ ಹೋಗಿ ಅವ್ರನ್ನ ಪಿಕಪ್ ಮಾಡ್ಕೋತೀನಿ. ಮತ್ತೆ ಪಿಕಪ್ ಮಾಡ್ಕೊಂಡು ಈಗ ಲೋಟಸ್ ಮಾಲ್ ಹೋಗೋದು. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ ಆಟೋ, ಹೋಗ್ತಾ ಇದ್ದೀನಿ. ಹಜಾರರಾಮ ಟೆಂಪಲ್ ಹತ್ರ ಬಂದಿದ್ದಾರೆ ಅವರು. ಹಜಾರರಾಮ ಟೆಂಪಲ್ ಹತ್ರ ಹೋಗ್ಬಿಟ್ಟು ಪಿಕಪ್ ಮಾಡ್ಕೊಂಡು ಬರೋದು ಈಗ ಅವರು. ನೋಡಿ, ಇದು ಹಜಾರರಾಮ ಟೆಂಪಲ್ ನೋಡಿ, ನೆಕ್ಸ್ಟ್ ಹಜಾರ ರಾಮಚಂದ್ರ ಟೆಂಪಲ್.